Say hi.
Hello. Hello, bro. Hello.
Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ಏನ್ ಕೊಟ್ಟಿರೋದು?
ರಜೆ ಕೊಟ್ಟಿರೋದೇ ಮಜಾ ಮಾಡಕ್ಕೆ,
Biryani. ರಜೆ ಕೊಟ್ಟಿರೋದೇ ಬಿರಿಯಾನಿ ಮಾಡಕ್ಕೆ.
ಬಿರಿ ತಿನ್ನಕ್ಕೆ. ನೆಕ್ಸ್ಟ್ ಮಸಾಲಾ ಫ್ರೆಂಡ್ಸ್.
ಇದು
ಏ ಅದು ಹಾಕು ದೂರದನ್ನ.
ಟೀ ಟೀ ಮಾಡೆ.
ಟೀನಾ ಇದು ತಿನ್ನೋದು ಬೇಡವಾ?
ಅದು ಬ್ಯಾಡ ನನಗೆ.
ಹ್ಮ್, ಏ ಏನಿದು ಈ ಪರಿ ಐತೆ?
ಯಾವುದು ಅದು ತೊಳಿಬೇಕು.
ಅಲ್ಲ, ಇಷ್ಟು ದೊಡ್ಡದೈತೆ ಅಂತಿದ್ದೀನಿ.
ಏನು ಇದು ಯಾರು ಕೇಳಿದ್ರು ನಿನಗೆ?
ಅದು ತಿಂತಾರ ಮಕ್ಕಳು.
ಇದನ್ನ
ಸ್ವಲ್ಪ ಲವಂಗ ಆನ್ ಮಾಡಿದೀಯಾ?
ಹ್ಞೂ. ಏನೇನು ಹಾಕಿದೆ ಇದಕ್ಕೆ? ಬರೀ ಕೊಬ್ಬರಿ.
ಕೊಬ್ಬರಿ ಕೊಬ್ಬರಿ, ಚಕ್ಕೆ,
ಅವಾಗ ಅವಾಗ ಹಿಂಗೆ ತಗೊಂಡು ತಿನ್ಬೇಕಾ?
ನನ್ ಲವಂಗ ನಾಲ್ಕೈದು ಹಾಕಿ, ಒಂದು ಮೂರು ಏಲಕ್ಕಿ ಸಾಕಷ್ಟೆ. ಜಾಸ್ತಿ ಮಸಾಲ ತಿನ್ನಬಾರ್ದು.
ಇದು ಯಾವಾಗ ಬೈದೈತೆ? ಒಂದು ಕುಕ್ಕರ್ ವಿಸಿಲ್ ಹಾಕಿದ್ರೆ ಆಗೋದು.
ಏ ಬೆಂದಿರೋದೇ ಸ್ವಲ್ಪ ಬಿಸಿ ಆಗಲಿ ಅಂತ ಇಟ್ಟಿದ್ದೆ. next
Tea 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 ಇಡಿ, ಬ್ಯಾಡ ಇದು. ಇದು no, not liking.
Not liking.
ಎಲ್ಲ ಟೀ ಪಾತ್ರೆ ಇದನ್ನ ಕೊಡು. ಎತ್ತದು ಎತ್ತದ್ ಕೊಡೆ.
ಅಲ್ಲೈತ್ ನೋಡೆ, ಎತ್ತದಿಲ್ಲ ನನ್ನ ಹಿಂಗೈತೆ.
ಸರ್ಕಳೇ ಬಿಸಾಕಿಸಕ್ಕಿನ್ ಮೈ ಮೇಲೆ. ಆಮೇಲೆ ಇರೋದೇ ಒಬ್ಳು ಪವಿತ್ರ.
Master piece.
ಮಾಸ ಉಪ್ಪು ಹಾಕ್ಲಾ
ಉಪ್ಪು ಹಾಕ್ತಿ?
ಟೀಗೆ?
ಹಾಕು.
ಖಾರ ಪುಡಿ ಒಂದ್ಸಲಿ ಟೇಸ್ಟ್ ಮಾಡೋಣ.
ನೀನ ಮಾಡವ, ನಾನಂತೂ ಕುಡಿಯಲ್ಲ.
ಕತ್ತಾಗ
ಆರ್ಗ್ಯಾನಿಕ್ ಜಾಗ್ರಿ ಪೌಡರ್ ಫೋರ್ಸ್.
ಇದು ಮಾತ್ರ ಪಾಪ್ಕಾರ್ನ್ ಅಲ್ಲ, ಇದ್ರ ಇದ್ರಲ್ಲಿ ಇರೋದು ಬೆಲ್ಲ, ಆದ್ರೆ ಪಾಪ್ಕಾರ್ನ್ ಡಬ್ಬ.
ಇದು ಏರ್ಪೋರ್ಟಲ್ಲಿ ತಗೊಂಡಿರೋದು ಇದು. ನಾವು ಏರ್ಪೋರ್ಟಿಗೆ ಹೋಗಿರ್ಲಿಲ್ಲ, ಅಲ್ಲಿಂದ ಬಂದವ್ರು ಕೊಟ್ಟಿದ್ದು. ನಾವಿನ್ನೂ ನೋಡಿಲ್ಲ. ಏರೋಪ್ಲೇನ್ ನೋಡೋದಿರ್ಲಿ, ಏರ್ಪೋರ್ಟೇ ನೋಡಿಲ್ಲ. ಹ್ಮ್ ಹೌದಾ?
ನೆನ್ನೆ ಹೇಳಿದ್ರೆ ಬರ್ತಿದ್ ನಾನು.
ಹೌದಾ?
ಹೋಗಲ್ಲ, ಅಲ್ಲೇ ಹೋಗಲ್ಲ.
ಮತ್ತೇನು ಹಾಕದೆ?
ಬರಬೇಡ.
ಬೆಳ್ಳುಳ್ಳಿ
ಏನೇನು ಹಾಕಿ
ಬೆಳ್ಳುಳ್ಳಿ
ಏನೇನು ಹಾಕಿದೆ? ಕೊಬ್ಬರಿ ಒಂದು ಮರಣ ಸುರ್ದಿಯವ.
ಏ ಬೇಕಾಗ್ತದೆ, ತಣ್ಣ ಕುಂದ್ರ ನೀನು.
ಇವ್ರ ಮನೆಗೆ ಬಂದು ಟೀನು ನಾನೇ ಮಾಡ್ಕೊಂಡು ಕುಡಿಬೇಕು.
ಅಲ್ಲಿಡಲ್ಲಿ ಕುದಿತೈತೆ, ನಾನು ಹಾಕಿದ್ದೆಲ್ಲ ಅದು ತಾನ ಕುದಿತೈತೆ. ನೀನು ಅಲ್ಲಾಡ್ಸ್ಬೇಡ, ನೀನ್ ಮಾಡ್ಬೇಡ, ತಾನ ಹಾಕತ್ತಿ.
ಹಾಯ್ ಅಂತೆ, ಬರೀ ಹಾಯ ಹಾಯ.
ಕವಿತಾ ಕವಿತಾ
ಇಲ್ಲೇ ಉಗ್ಸ್ಬಿಟ್ಟೆ ನಾನು.
ನೋಡ್ ಕಲಿ, ನೋಡಿ ಎಷ್ಟು ಜಲ್ದಿ ವಾಶ್ ಮಾಡಿದೆ ನೋಡೆ, ಕ್ಲೀನಾಗಿ ಸ್ವಚ್ಛತೆ ಆಯ್ತು ನೋಡೆ.
ಅದಕ್ಕೆ ಅದಕ್ಕೆ ಹೇಳ್ಬೇಕು, ದೊಡ್ಡೋರು ಇರಬೇಕು ಮನೆಯಲ್ಲಿ.
ಏನೇ ಅಡುಗೆ ಮಾಡೋದಕ್ಕೆ ಮುಂಚೆ ಟೀ ಕುಡೀರಿ,
ಟೀ ಕುಡಿದು ಒಂದು ರಿಫ್ರೆಶ್ ಆಗಿರುತ್ತೆ.
ಆಮೇಲೆ ಅಡುಗೆ ಕಾರ್ಯಕ್ರಮ ಮಾಡೋದಕ್ಕೆ ಶಕ್ತಿ ಬರುತ್ತೆ ಅಲ್ವಾ?
ಏನ್ ತಿಂದೆ?
ಏನ್ ತಿಂದೆ? ಗಂಜಿ ಕುಡ್ದೆ, ರಾಗಿ ಮುದ್ದೆ ಇತ್ತು, ರಾಗಿ ರಾಗಿ ಮುದ್ದೆ ಇತ್ತು.
ಫುಲ್ ಎಲ್ಲ ಡಯಟ್ ಮಾಡ್ತಾ ಇದ್ದಾಳೆ ನಮ್ಮ ಸಿಂಧು.
ಅದನ್ನ ಇವಾಗ ಡಯಟ್ನೆಲ್ಲ ಹಾಳು ಮಾಡ್ತಾ ಇದೆಯಲ್ಲ ಚಿಕನ್ ತರಿಸಿ. Shabnam, this is for you,
Thank you.
Cheers.
purple for me.
What will sit?
Say hi.
Hi. No, again from beginning.
This is happy.
Hi friends.
Hi.
First tea ಕುಡಿದು ಆಮೇಲೆ ನಾವು ಸ್ಪೆಷಲ್ ಆಗಿ Biryani ಸ್ಟಾರ್ಟ್ ಮಾಡ್ತೀವಿ. ಸಿಂಧು Biryani,
ಏಯ್, ಸಿಂಧು Biryani, ತ್ರಿವೇಣಿ Biryani, Triveni Triveni Biryani.
Triveni Biryani, ಮೇಘನಾ. ನಾವು
ನಾವು ಮೂರು ಜನ ಸೇರಿದ್ರೆ ಮಾತ್ರ ಸಿಕ್ಕಾಪಟ್ಟೆ ಫನ್ ಇರುತ್ತೆ. ಅಷ್ಟರ ಮಟ್ಟಿಗೆ ಕಾಲು ಎಳ್ಕೊತೀವಿ, ಅಷ್ಟರ ಮಟ್ಟಿಗೆ ನಗ್ತೀವಿ ನಾವು ಒಬ್ರಿಗೊಬ್ರು ಸೇರಿಕೊಂಡು. ಅಂದರೆ ಈ ಟೈಮ್ ನಾವು ತುಂಬ ದಿನದಿಂದ ಅನ್ಕೋತಾ ಇದ್ವಿ ಎಲ್ಲರ ಜೊತೆಗೆ ಸೇರಬೇಕು ಅಂತ. ಆದರೆ ಕೆಲವು ಕಾರಣಾಂತರದಿಂದ ನಾವು ಸೇರೋಕ್ಕಾಗ್ತಿರ್ಲಿಲ್ಲ. ಬಟ್ ಫೈನಲಿ ಒನ್ ಡೇ ರಜೆ ಸಿಕ್ತು, ಫನ್ ಮಾಡಿ
And Rutvika is here.
Hmm not is all down.
Other all went down with the ball. All down.
ಹಾಂ,
Huh, naughty.
It's okay, you play here only, no?
naughty naughty gang.
ಇಲ್ಲೇ ಆಟ ಆಡು.
Seriously naughty gang.
Hmm
Amina, will go down. ಹಾಂ, go. You take care of all, okay? Hmm slowly you play, don't send outside. See, very nice chicken. ಏನು ಹಾಕಿಲ್ಲ, ಬೇರೆ ಖಾರ ಪುಡಿ ಹಾಕಿರೋದು ಅಷ್ಟೇ. ಖಾರ ಬೇಕಾದ್ರೆ ಬನ್ನಿ.
Mm-hmm. Chicken.
ಅದಕ್ಕೆ ಹೇಳೋದು ಗಮನ ಇರಬೇಕು ಅಂತ.
ನೀ ಬಾರೆ, ಗಮನ ಇದ್ದಕ್ಕೆ ಮಾಡ್ಬಾರೆ ಇಲ್ಲಿ. It's okay, leave one or two piece.
Huh.
ಏನೇ ಅದು ಪವಿ Pavi
That is chicken sambar.
ಹಾ, ನೀವಾದ್ರೂ ತೊಳೆಯೋದು ಕೊಡೋದು.
ಏ ಪವಿ, ನಾವು ಮಾತ್ರ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡ್ತೀವಿ ನಾವು, supporting characters.
That also is important.
ಹಾ, ತುಂಬಾ ತುಂಬಾ ಇಂಪಾರ್ಟೆಂಟ್.
ಹ್ಮ್
ಹೆಂಗೆ?
ಯಾವ ಥರ ಅಡುಗೆ ಆಯಿತು ಅಂತಲೇ ಗೊತ್ತಿಲ್ಲ, ಅಷ್ಟರ ಮಟ್ಟಿಗೆ ಎಂಜಾಯ್ ಮಾಡ್ಕೊಂಡು ಅಡುಗೆ ಮಾಡ್ತಾಯಿದ್ವಿ. ಅದ್ರ ಜೊತೆಗೆ ಇನ್ನೂ ಒಂದು ಫ್ರೆಂಡಿಗೆ ಬೇರೆ ಫೋನ್ ಮಾಡಿ ಕರೀತಾ ಇದ್ವಿ ಬಾ ಅಂತ. ಅವಳು ಉಪ್ಪಿಟ್ಟು ಮಾಡಿದ್ದೀನಿ ಅಂದ್ಲು, ನೀನು ಉಪ್ಪಿಟ್ಟು ಯಾರು ತಿಂತಾರೆ ಬಾ ಇಲ್ಲಿ ಅಂತ Biryani ಮಾಡಿದ್ದೀವಿ ಅಂತ ಕರೀತಾ ಇದ್ವಿ.
ಪರವಾಗಿಲ್ಲ ಬಾ, ರಾತ್ರಿಗೆ ತಿನ್ನಂತೆ.
ನಾವೆಲ್ಲ ಫ್ರೆಂಡ್ಸ್ ಸೇರ್ಕೊಂಡು Biryani ಮಾಡ್ತಾ ಇದ್ದೀವಿ.
ಚೆನ್ನಾಗಿರುತ್ತೆ ಪವಿ ಇದು.
ಅದು ಬೇಡ ಬೇಡ.
ಚೆನ್ನಾಗಿರ್ತದೆ, ನೀನು ಹಾಕಿ ನೋಡ್ಬೇಕಾ?
ಏ, ಉಪ್ಪಿಟ್ಟು ಗಿಪ್ಪಿಟ್ಟು ತಿನ್ನೋರಲ್ಲಿ ಯಾರು.
ಉಪ್ಪಿಟ್ಟು ಗಿಪ್ಪಿಟ್ಟೆಲ್ಲ ಯಾರೂ ತಿನ್ನಲ್ಲ ಇಲ್ಲಿ. ಬಾಯಲ್ಲಿ ನಾವು Biryani ಮಾಡ್ತಿದ್ದೀವಿ ಅಂತ ಕರೆಸ್ಕೊಂಡು.
ಹಾಕಿ, ಅದಕ್ಕೆ ಹಾಕಿ ಲೆಗ್ ಪೀಸು.
ನನಗ?
ನನಗೆ.
ಸಾರಿಗೆ ಹಾಕ್ತೆ.
ನನಗೆ ಹಾಕ್ತೀನಿ, ನನಗೆ.
ನನಗರ್ಧ, ನಿನಗರ್ಧ.
ನನಗೆ ಇದು ಏನೈತಿ ಅರ್ಧ ಐತೆ ಅರ್ಧ.
ನನಗರ್ಧ, ನಿನಗರ್ಧ. ಹಾಕಲ್ಲ ಯಾಕ? ಉಪ್ಪಿಟ್ಟು ಬಂತ, ಉಪ್ಪಿಟ್ಟು ಬಂತ. ಇದೇನು ಹಾಗಲಕಾಯಿ?
ಹಾಗಲಕಾಯಿ ಗೊಜ್ಜಿಗೆ ಚಪಾತಿ ಯಾರು ಮಾಡ್ಕೊ ಬರ್ತಾರೆ?
ಹಾಗಲಕಾಯಿ.
ಹಾಗಲಕಾಯಿ ಉಪ್ಪಿಟ್ಟ?
ಅದು ಸುಮ್ಮನೆ ಮಾಡಿದ್ದೆ, ಅದನ್ನ.
ಹಾಗಲಕಾಯಿ ಉಪ್ಪಿಟ್ಟು, what is that?
Bitter ಗಾಡಿಗಳು.
Bitter gourd I understood.
Uppittu ಸೀಡಾ?
Upma.
That's what I am telling in. No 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 that is not the combination, just I prepared that.
ನೋಡು, ನಮ್ ನಾವು ಮಾಡಿರೋದು ನೋಡು, ನಾನೇ ಮಾಡಿರೋದು ಅದನ್ನ.
Chicken.
ನೋಡು ನೋಡು, ನಾನೇ ಮಾಡಿರೋದು, ನಾನ್ ಮಾಡಿರೋದು.
Sitting sitting.
ನಾನು.
ಸ್ಮೆಲ್ ಗೊತ್ತಾಗ್ತದೆ ಯಾರ್ದು ಅಂತ.
ಇದು ಇದನ್ನ ಇದು ಇದು ಇದನ್ನ ನೋಡು.
ಸಾಂಬಾರ್.
ಅದು ನಾನೇ ಮಾಡಿರೋದು.
Leg piece sambar.
ಆ ಲೆಗ್ ಪೀಸು ನನಗೆ.
ಹಾ, ಬಂದ್ಬಿಡು ಒಂದು.
ಅದೆಲ್ಲ ನಿನ್ನೆ ನಿನ್ನೆ ಮಾಡಿರೋದು ಅದೆಲ್ಲ.
ಬಾಜಿದು.
ಪವಿತ್ರ ಮಾಡಿರೋದು ಅದೆಲ್ಲ ನಿನ್ನೆ.
ನಿನ್ನೆದಲ್ಲ, ಬೆಳಿಗ್ಗೆ ಮಾಡಿರೋದು. ಪಾವ್ ಭಾಜಿ ಮಾಡಿದ್ದೆ.
ಟಿಫನ್ ಬ್ರೇಕ್ಫಾಸ್ಟ್ ಗೊತ್ತಾಯ್ತು.
Biryani ರೆಡಿ ಆಗ್ತೈತೆ, ನೋಡ್ಕೊಬೋಗ್ ಒಂದ್ಸಲಿ ಹೆಂಗೈತೆ ಅಂತ.
ನೋಡಿಲ್ಲ, ನಮ್ಗೆಲ್ಲರಿಗೂ ಸಾಕಾಗಲ್ಲ ಇಷ್ಟು.
ಎಷ್ಟು ಜನ ಇದೀವಿ?
ಕುಕ್ಕರ್ ನಂದಮ್ಮ, ಬಿರಿಯಾನಿನೂ ನಾನೇ ಮಾಡೋದು.
ಕುಕ್ಕರ್ ಅವಳದು, Biryani ಮಾಡಿದವರು ಬೇರೆ. Biryani ಇವ್ರು ಮನೇಲಿ ಇದ್ರೆ ಎಲ್ಲಿ ಬಿಡ್ತಾರೆ ನನ್ನ ಹೋಗೋಕೆ? ಇವತ್ತು
That also you are eating. It is not this.
ಅಣ್ಣ ಇವತ್ತು ಇರುತ್ತೆ, ಇವತ್ತು ರಜೆ ಇರುತ್ತಲ್ಲ ಪವಿತ್ರ ಅವ್ರಿಗೆ.
ಇಲ್ಲ, ನಾನು ಇದ್ದಾಗ.
ತಿರ್ಗಿಸ್ಬೇಕು ಒಂದ್ಸಲ.
That is like
First time I ಸಣ್ಣ ಮಾಡ್ಬಿಟ್ಟು ಹಂಗೆ ಬಿಟ್ಬಿಟ್ಟು ಆಫ್
ಆ ಕಡೆ ಇಟ್ಬಿಡಲ್ವಾ? ಅದು
ಚೆನ್ನಾಗೈತೆ ಪವಿ, ತಗೋ, ಹೊಟ್ಟೆ ಹಸಿವು ತರಿಸ್ತೀನಿ. Uppittu is very nice.
Hmm.
But I think
Painting, don't do painting and all.
Correct?
Just you play, no?
Chilli chilli.
Hmm, she will do like that only. You just play.
ಇಡ್ಲಾ ಪವಿತ್ರ, ಈ ಕಡೆ
ಹ್ಮ್ ಹ್ಮ್ ಹ್ಮ್. ಇಡ್ತೀಯಾ? ಸಿಕ್ತಾ? ನಾನು ಅದನ್ನೇ ಹುಡುಕ್ತಾ ಇದ್ದೀನಿ.
ಇಲ್ಲಿ ನೋಡಿ, ನಾವು Biryani ಇದೆ, ಉಪ್ಪಿಟ್ಟು ಯಾರು ತಿಂತಾರೆ ಅಂದ್ಬಿಟ್ಟು ಉಪ್ಪಿಟ್ಟನ್ನ ಹೆಂಗೆ ತಿಂತಾ ಇದೀವಿ ನಾವೆಲ್ಲರೂ.
ಹೊಸ ಅಡಿಷನ್ ಇವರು.
ಏ, ರಿಮೂವ್ that. ನೋಡು ಬಿರಿಯಾನಿನ. ಶಬ್ನ, ಓಪನ್ ಡೋರ್ನ.
ನೋಡ್ದೆ.
ನೋಡು ಹೆಂಗಿದೆ. ಏನ್? ಶಬ್ನಮ್, ಶಬ್ನಮ್, you see
She also. ಹಾ.
You saw?
ಹಾ, she saw, I saw.
ಏ ಏನಾಗಿದೆ?
Water is required or what seed?
ಏನಾದ್ರೂ ಒಂದು ಇಟ್ಕೊಳ್ಳೋಣ.
ನಾವಂತೂ ಮೂರ್ನಾಲ್ಕು ಸಲ ಮಾಡಿದೀವಿ.
ನಾವು ಮಾಡೇ ಮಾಡ್ತಾ ಇರ್ತೀವಿ, ಶಬ್ನಮ್ ಮನೇಲಿ ಹೋಗ್ತೀವಿ.
ನಾವೆಲ್ಲ
ಏ, ಫಸ್ಟ್ ಇಂದ ವಿಡಿಯೋ ಮಾಡಿ ಚಪಾತಿ ಮಾಡೋದು ಅರ್ಧಂಬರ್ಧ ಮಾಡಿದೀಯ.
ನಂಗೆ ಪವಿತ್ರಂಗೆ ನೂರು ವರ್ಷ ಆಯುಸ್ಸು. ಯಾಕೆ ಗೊತ್ತಾ? ಏನೋ ನಾನು ನನಗೆ ಜಸ್ಟ್ ಅವಾಗ ತಾನೇ ಪವಿತ್ರನ ವಿಷಯ ಮಾತಾಡ್ತಾ ಇದ್ವಿ. ಆಮೇಲೆ ಫೋನ್ ಎತ್ತಿ ಯಾರೇ ಫೋನು ಅಂತಂದ್ರೆ ಪವಿತ್ರ ಫೋನ್ ಎತ್ತಾಳೆ.
Three Devi.
तीन तीन देवियां इधर खड़ा.
I am Mahalakshmi.
ಅಯ್ಯ ಸರಸ್ವತಿ, Saraswati,
Lakshmi, Lakshmi, O
ಏ, I am Mahalakshmi.
ನಾ ಸರಸ್ವತಿ.
ಲಕ್ಷ್ಮಿನಾ? ಅದೇ ನೀವು.
Saraswati Ganapati.
ಹಾ, ಗಣಪತಿ.
ಹೋಗ್ಲಿ ಬಿಡು, ನಾನು ನಾನು ಗಣಪತಿನೇ ಆಗ್ತೀನಿ. ನಾನಿಲ್ದೆ ನೀವೇನು ಮಾಡಲ್ಲ.
ಹಾ, ಹೌದು ಹೌದು ಸಿಂಧು, ಹೌದು.
ನಾನೇ ಪಾಪ ಹಿಂಗಂದೆ ನಿನ್ ಬದ್ಲಾಗಿ, ಗೊತ್ತಾ?
ಫಸ್ಟ್ ಅಲ್ಲ, ನಿನ್ ಪೂಜೆ ಫಸ್ಟ್, ಆಮೇಲೆ ನಮ್ ಪೂಜೆ.
ಅದಕ್ಕೆ ಫಸ್ಟ್ ನಾನೇ, ಆಮೇಲೆ ನೀವಿಬ್ರು.
ಏನಾದ್ರೂ ಫಸ್ಟ್ ನಿಂಗೆ.
ಹೌದು ಕರೆಕ್ಟ್. ಅದಕ್ಕೆ ಈ ಚಪಾತಿ, ಈ ಕೋಳಿ ಸಾರು ನನಗೆ, ಇದು ನನಗೆ, ಕಾಲು ಕಾಲು
ನನ್ಗರ್ಧ.
Trial and trial and error ಎಲ್ಲ ಸಿಂಧುಗೆ.
ನನಗೆ.
We made ಬರಿವೋಳು ಬರಿವೋಳು ಬರಿವೋಳು.
ಏ ನಾನು ಬರಿವೋಳು ಬರಿವೋಳು ನಾನೇ ಮಾಡಿದ್ದು ಅದನ್ನ.
ಬರಿ. ನಮ್ಮ ಅಣ್ಣಂಗೋಸ್ಕರ ಸ್ವಲ್ಪ ಎತ್ತಿಡ್ತಾ ಇದ್ದೀನಿ, ಎಲ್ಲ ತಿಂದು ಖಾಲಿ ಮಾಡ್ಬಿಡ್ತೀವಿ ಅಂತ.
ಇಲ್ಲ ಅಂದ್ರೆ ಎಲ್ಲ ಖಾಲಿ.
ಪೀಸ್ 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 ಮಾಡಾಕ್ಲಾ?
ಏ, for tiffin, for whom tiffin?
ಪೀಸ್ ಪೀಸ್ ಮಾಡಬೇಡ, ಪೀಸ್ ಹಾಕು. For me only ಡಾ.
For you.
I am not eating, I am in diet.
What?
ನಾನು ತಿನ್ನಲ್ಲ, ಅದಕ್ಕೆ ಬಾಕ್ಸ್ ಎತ್ಕೊಂಡು ಮನೆಗೆ
ಮನೇಲೂ ತಿಂತೀಯಾ? ಇಲ್ಲಿ ತಿನ್ನಲ್ಲ ಡಯಟು, ಮನೇಲೂ ತಿಂತೀನಿ.
ಮನೇಲಿ ಹೋಗಿ ತಿಂತೀನಿ ಡಯಟ್.
ಯಜಮಾನ್ರು. ಅಯ್ಯಯ್ಯೋ ಲೆಗ್ಗೆ.
ಲೆಗ್ ಪೀಸ್ ಡಿವೈಡ್ ಮಾಡಕ್ಕೆ
ಇದನ್ನ ಹಾಕು.
ಇದು ನೋಡಿ, ನಮ್ಮ ಸೈಜಿಗೆ ತಕ್ಕನಂತೆ ಬಾಟ್ಲ್ ಇಟ್ಟ.
Chapati.
No, you put rice little for them because they will not have that.
ಹಾ, because they will waste.
You play, give us plate.
No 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 no, for this.
Ah, this for me.
Come, Prithvi.
ಮೂರು ಇಟ್ಬಿಟ್ಟಾಳೆ
ಅಲ್ಲೊಂದೈತೆ ಕವಿತಾಗೊಂದು.
ಕೈ ತಗೊಂಡ
ನಕ್ಕಿ ನಕ್ಕಿ ಅದು ಎಷ್ಟೊತ್ತಿಗೆ ಊಟ ಮಾಡಿದ್ವೋ ನಮಗಂತೂ ಟೈಮ್ ಗೊತ್ತಿಲ್ಲ. ಒಟ್ನಲ್ಲಿ ಊಟ ಎಲ್ಲ ಮಾಡಿ ಸ್ಪ್ರೈಟೆಲ್ಲ ಕುಡಿದು ಎಂಜಾಯ್ ಮಾಡ್ತಾಯಿದ್ವಿ, ರೆಸ್ಟ್ ಮಾಡ್ತಾಯಿದ್ವಿ.
Water.
Something is there.
Syrup.
You want?
Who's the syrup? Children's health tonic.
Hmm Chotu.
Oh, tonic.
ನಮ್ಮ ಮಕ್ಕಳನ್ನೆಲ್ಲ ಸಮಾಧಾನ ಮಾಡಿಬಿಟ್ಟು ಹೊರಗಡೆ ಹಾಕಿ ನಾವು ಒಂದು ಮೂವಿ ನೋಡೋಣ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ವಿ. ತುಂಬಾ ಚೆನ್ನಾಗಿತ್ತು ಮೂವಿ ಕೂಡ. ನಾವು ಲಾಸ್ಟ್ ಲಾಸ್ಟಲ್ಲಿ ಇಂಟ್ರೆಸ್ಟಿಂಗ್ ಆಯಿತು, ಸೆಂಟ್ರಲ್ಲಿ ಸ್ವಲ್ಪ ಬೋರ್ ಹೊಡಿತಾ ಇತ್ತು ಮೂವಿ, ಬಟ್ ಸ್ಟಿಲ್ ಆದರೂ ಕೂಡ ನೋಡಿದ್ವಿ.
ನಂಗೆ ಮೂವಿ ಇಷ್ಟ, ಚೆನ್ನಾಗಿರುತ್ತೆ.
ಹ್ಞೂ, ಟೀ ಬರ್ತಾ ಇದೆ, ವೇಟ್ ಮಾಡು. ಶಬ್ನಮ್ ಮಾಡ್ತಾಳೆ. Shabnam Shabnam is preparing.
Interval break ಕೂಡ ಕೊಟ್ಟಿದ್ವಿ ನಾವು. ಅಲ್ಲಿ ಪಾಪ್ಕಾರ್ನು, ಟೀ ಕೂಡ ಇತ್ತು. ಮನೆ ಓನರ್ಗೇನೆ ಸರ್ಪ್ರೈಸ್ ಆಯಿತು ನೋಡಿ ಇವಾಗ.
ಹಲೋ, ಸರ್ಪ್ರೈಸ್
ಏನಾದ್ರು ತಿಂತಾ ಇದ್ದೀರಾ? ತಿನ್ನಿ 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 ತಿನ್ನಿ.
ಪಾಪ್ಕಾರ್ನ್.
ಎಲ್ಲ ಹೆಣ್ಮಕ್ಳು ಕೂಡ್ಬಿಟ್ಟಿದ್ದೀರಾ?
ಹ್ಮ್
ಹಾಂ?
ಗಂಡ್ ಮಕ್ಳು ಯಾರು ಇರಲ್ಲ, ಅದಕ್ಕೆ ಎಲ್ಲ
ನೀವು ಬಂದಿದ ತಕ್ಷಣ ಟಿವಿನೇ ಆಫ್.
ಅದೇ ತಿಂದು ಉಡಾಕ್ಬಿಡ್ತೀರಾ ಇವಾಗ ಏನ?
ಹೆಣ್ಮಕ್ಳಿಂದ ಕಾರ್ಬಾರು.
ರಜೆ ಅಲ್ವಾ?
ಎಲ್ಲ ಗಂಡ್ ಮಕ್ಳಿಗೂ ಡ್ಯೂಟಿ, ಎಲ್ಲ ಹೆಣ್ಮಕ್ಳು.
ನಿಮಗೂ ರಜೆ ಆಯ್ತಲ್ಲ? ಎಲ್ರಿಗೂ ರಜೆನಾ?
ಹಾ, ಎಲ್ಲರಿಗೂ ರಜೆ.
ಅಣ್ಣ, ಒಂದ್ ಸ್ವಲ್ಪ ತಗೊಳ್ಳ.
ಸ್ವಲ್ಪ ಅಷ್ಟೇ ಅವ್ರು ಕೊಡೋದು.
ಅಲ್ಲಡಲ್ಲಿ
Oh, hi, welcome in your house.
Hi, how are you?
Have tea then.
I love later.
ಪಾಪ ಶಬ್ನಮ್ ಟೀ ಮಾಡ್ತಾ ಇದ್ದಾಳೆ ನಮ್ಮನೆಗೆ ಬಂದು.
ಹೌದಾ?
ಏನು ಇಷ್ಟೊಂದು ಹಾಕಿದ್ದೆ ಶಬ್ನಮ್?
ಕನ್ನಡ ಗೊತ್ತಾಗತ್ತಾ?
ಹಾ.
ಹಾಂ? ಎಲ್ಲ ಟೀಚರ್ಸ್ ಮಿಸ್ ಆಗಿಬಿಟ್ಟಿದೆ.
ಅಣ್ಣ ಬಂದ, ಅಣ್ಣ ಬಂದ, ಮತ್ತೆ ಅಣ್ಣ ಬರ್ಬೇಕಾಗಿತ್ತು. Come again, I didn't hear you.
But ಆದ್ರೆ ಬಂದಿದ್ದ
My
One read is there,
ಗೊತ್ತಾಗಿಲ್ಲ ಅಲ್ಲ.
brother came, my brother came, my brother came.
that ah that one in Kannada. ಅಣ್ಣ ಬಂದ, ಅಣ್ಣ ಬಂದ.
ದಿನ ಎಲ್ಲ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಿಲ್ಲ. ತುಂಬಾ ಎಂಜಾಯ್ ಮಾಡಿದ್ವಿ. ಫೈನಲಿ ಮನೆಗೆ ಹೋಗೋ ಟೈಮ್ ಬಂತು. ಶಬ್ನಮ್ನು ಕೂಡ ಕಳಿಸ್ಬೇಕಾಗಿತ್ತು. ತುಂಬ ದೂರದಿಂದ ಬಂದಿದ್ಲು. ಹಾಗಾಗಿ ಅವಳನ್ನ ಫಸ್ಟ್ ಕಳಿಸಿ ನಾವೆಲ್ಲ ಇನ್ನೂ ಒಂದು ಅವರ್ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಆಮೇಲೆ ಹೊರಟ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್, thank you. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ.
Bye baby.